ಮಗನೇ, ನೀನು ಯಾವಾಗ ಬಂದೆ ಮತ್ತು ಏಕೆ ಇಷ್ಟೊಂದು ದುಃಖದಿಂದ ಕುಳಿತಿದ್ದೀಯಾ? ಇಂದು ನಿನ್ನ ಪರೀಕ್ಷೆಯ ಫಲಿತಾಂಶ ಬರಬೇಕಾಗಿತ್ತು ಮತ್ತು ಏನಾಯಿತು ನಿನಗೆ? ಎಷ್ಟು ಅಂಕಗಳು ಬಂದವು? ಭಾವನಾ ಅವರು ಆಶ್ಚರ್ಯದಿಂದ ತನ್ನ ಮಗ ನೀರಜ್ನ ದುಃಖಕ್ಕೆ ಕಾರಣವೇನೆಂದು ಕೇಳಿದರು. ಆಗ ನೀರಜ್ ಸಪ್ಪೆ ಮುಖದಿಂದ ಹೇಳಿದನು, ಅಮ್ಮ, ನಾನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದೇನೆ. ಆದರೆ ಇದು ತುಂಬಾ ಸಂತೋಷದ ವಿಷಯ. ಮಗನ ಮಾತುಗಳನ್ನು ಕೇಳಿ ಭಾವನಾ ಅವರು ಸಂತೋಷದಿಂದ ಹೇಳಿದರು. ಆಗ ನೀರಜ್, ಅಮ್ಮ, ನನ್ನ ಇಬ್ಬರು ಸ್ನೇಹಿತರು ಹೆಚ್ಚಿನ ಅಧ್ಯಯನಕ್ಕಾಗಿ ವಿದೇಶಕ್ಕೆ ಹೋಗುತ್ತಿದ್ದಾರೆ. ಆದ್ದರಿಂದ ನಾನು ಹೆಚ್ಚಿನ ಅಧ್ಯಯನ ಮಾಡಲು ನಾನೂ ಕೂಡ ವಿದೇಶಕ್ಕೆ ಹೋದರೆ ಚೆನ್ನಾಗಿ ಇರುತ್ತಿತ್ತು. ಆಗ ಮಗನ ಮಾತುಗಳನ್ನು ಕೇಳಿದ ಭಾವನಾ ಅವರ ಮುಖ ಇದ್ದಕ್ಕಿದ್ದಂತೆ ಕಳೆಗುಂದಿತು. ಏಕೆಂದರೆ ಮಗ ತಮ್ಮ ಮನೆಯ ಪರಿಸ್ಥಿತಿಯನ್ನು ತಿಳಿದರೂ ಕೂಡ ವಿದೇಶಕ್ಕೆ ಹೋಗಲು ಯೋಚಿಸುತ್ತಿದ್ದಾನೆ. ಅಮ್ಮ, ನಾನು ಇಲ್ಲಿಂದ ಇಂಜಿನಿಯರಿಂಗ್ ಪದವಿ ಪಡೆದರೆ ನನ್ನ ಜೀವನ ಸಾಗಿಸಲು ಸಾಧ್ಯವಾಗುತ್ತದೆ ಎಂದು ಹೇಳಿದನು. ನನ್ನ ಜೀವನವು ಸುಧಾರಿಸಿದರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತದೆ. ನೀರಜ್ ತನ್ನ ತಾಯಿಗೆ ಉತ್ಸಾಹದಿಂದ ಭರವಸೆ ನೀಡಲು ಪ್ರಯತ್ನಿಸಿದನು. ತನ್ನ ಮಗ ವಿದೇಶಕ್ಕೆ ಹೋಗುವ ಬಯಕೆ ಬಗ್ಗೆ ಕೇಳಿ ಭಾವನಾ ಅವರು ಆಘಾತಕ್ಕೊಳಗಾದರು. ಅವರ ಹತ್ತಿರದಲ್ಲೇ ಕುಳಿತಿದ್ದ ನೀರಜ್ ತಂಗಿ ಅಂಕಿತಾ ಕೂಡ ಇದನ್ನು ಕೇಳಿ ಆಶ್ಚರ್ಯಚಕಿತಳಾದಳು. ಅವಳ ತಾಯಿ ಸಪ್ಪೆ ಮುಖ ಮಾಡಿಕೊಂಡು ಕುಳಿತಿರುವುದನ್ನು ನೋಡಿ ಆಗ ಅವಳು ಕಠಿಣ ಸ್ವರದಲ್ಲಿ ಹೇಳಿದಳು, ಅಣ್ಣ, ಇಲ್ಲಿ ಕೂಡ ತುಂಬಾ ಒಳ್ಳೆಯ ಕಾಲೇಜುಗಳಿವೆ. ನೀನು ಇಲ್ಲೇ ಇದ್ದು ಓದಬಹುದು. ಆಗ ನಿನಗೆ ತಿಳಿಯುತ್ತದೆ ನಮ್ಮ ಶಿಕ್ಷಣದ ಖರ್ಚನ್ನು ಅಪ್ಪ ಮತ್ತು ಅಮ್ಮ ಎಷ್ಟು ಕಷ್ಟಪಟ್ಟು ನಿಭಾಯಿಸುತ್ತಿದ್ದಾರೆಂದು. ಆಗ ಭಾವನಾ ಅವರು ಕೂಡ, ಮಗನೇ, ಈಗ ನಿನ್ನ ಓದುವ ಖರ್ಚಿಗೋಸ್ಕರ ಈ ಮನೆಯನ್ನು ಈಗಾಗಲೇ ಅಡ ಇಡಲಾಗಿದೆ. ಈ ಮನೆಯನ್ನು ನಾವು ಯಾವಾಗ ಬಿಟ್ಟು ಹೋಗುತ್ತೇವೆ ಎಂಬುದು ಸಹ ನಮಗೆ ತಿಳಿದಿಲ್ಲ. ನಿಮ್ಮ ತಂದೆಯ ಹಾಲಿನ ವ್ಯವಹಾರವು ನಮ್ಮ ದೈನಂದಿನ ಖರ್ಚುಗಳಿಗೆ ಮಾತ್ರ ಸಾಕಾಗುತ್ತದೆ. ಹೀಗೆ ಮನೆಯ ಪರಿಸ್ಥಿತಿಯ ಬಗ್ಗೆ ತಿಳಿಸುತ್ತಾ ನೀರಜನಿಗೆ ಹೇಳಿದರು. ಆಗ ನೀರಜ್, ಅಮ್ಮ, ನಾನು ನಿಮಗೆ ಹೇಗೆ ಹೇಳಬೇಕೆಂಬುದು ನನಗೆ ಅರ್ಥವಾಗುತ್ತಿಲ್ಲ. ಈ ಸಮಯದಲ್ಲಿ ತೆಗೆದುಕೊಂಡ ಸರಿಯಾದ ನಿರ್ಧಾರ ನನ್ನ ಭವಿಷ್ಯದ ಜೀವನವನ್ನು ಆಕಾಶದ ಎತ್ತರಕ್ಕೆ ಕೊಂಡೊಯ್ಯಬಹುದು. ಅಲ್ಲಿಂದ ನನ್ನ ವಿದ್ಯಾಭ್ಯಾಸ ಮುಗಿದ ನಂತರ ಯಶಸ್ಸು ನನ್ನ ಪಾದಗಳಿಗೆ ಮುತ್ತಿಡುತ್ತದೆ. ನಮ್ಮೆಲ್ಲರ ಜೀವನ ಬದಲಾಗುತ್ತದೆ. ಅಮ್ಮ, ನಾನು ಒಂಟಿಯಾಗಿ ಹೋಗುತ್ತಿಲ್ಲ. ನನಗೂ ಸ್ನೇಹಿತರಿದ್ದಾರೆ. ಅವರ ಹೆತ್ತವರಿಗೆ ಅವರನ್ನು ವಿದೇಶಕ್ಕೆ ಕಳುಹಿಸುವುದಕ್ಕೆ ಯಾವುದೇ ತೊಂದರೆ ಇಲ್ಲ. ಆಗ ಭಾವನಾ ಅವರು, ಆದರೆ ಮಗನೇ, ನಿನ್ನ ತಂಗಿಯ ಶಿಕ್ಷಣದ ಖರ್ಚು ಕೂಡ ಇದೆ. ನೀನು ಸ್ವಲ್ಪ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸು. ಅಮ್ಮ ಖರ್ಚಿನ ಬಗ್ಗೆ ಹೇಳುತ್ತಲೇ ಇದ್ದರು. ಆಗ ನೀರಜ್, ನಾನು ಆಟವಾಡಲು ಹೋಗುತ್ತಿಲ್ಲ. ನನ್ನ ಓದಿಗೆ ಹಣ ಖರ್ಚು ಮಾಡುವಂತೆ ಕೇಳುತ್ತಿದ್ದೇನೆ. ನಾನು ಸಂಪಾದಿಸಲು ಪ್ರಾರಂಭಿಸಿದಾಗ ನಿಮ್ಮ ಎಲ್ಲ ಸಾಲವನ್ನು ನಾನು ತೀರಿಸುತ್ತೇನೆ ಎಂದು ಹೇಳುತ್ತಿದ್ದಾಗ ಅವರ ತಂದೆ ರಾಮಕೃಷ್ಣ ಅವರು ಮನೆಗೆ ಬಂದರು. ಅವರು, ತಾಯಿ ಮತ್ತು ಮಗ ಏನು ಮಾತನಾಡುತ್ತಿದ್ದೀರಾ? ಭಾವನಾ ಅವರು, ನಿಮಗೆ ಸುಸ್ತು ಆಗಿರಬೇಕು, ನಾನು ನೀರು ತರುತ್ತೇನೆ ಎಂದು ಒಳಗೆ ಹೋದರು. ರಾಮಕೃಷ್ಣ ಅವರು ಮನೆಗೆ ಬಂದ ಕೂಡಲೇ ಮನೆಯಲ್ಲಿ ಮೌನ ಆವರಿಸಿತು. ನೀರು ಕೊಡುವಾಗ ಭಾವನಾ ಹೇಳಿದರು, ನೀವು ನಿಮ್ಮ ಮಗನಿಗೆ ನಿಮ್ಮ ಪರಿಸ್ಥಿತಿಯನ್ನು ವಿವರಿಸಿ ಹೇಳಿ. ಅವನೊಂದಿಗೆ ಇನ್ನು ಮುಂದೆ ವಾದ ಮಾಡುವುದು ನನ್ನ ಸಾಮರ್ಥ್ಯಕ್ಕೆ ಮೀರಿದ್ದು. ಆಗ ನೀರಜ್, ಅಪ್ಪ, ನಾನು ನನ್ನ ಜೀವನದಲ್ಲಿ ಏನಾದರೂ ಮಾಡಬೇಕೆಂದರೆ, ನಾನು ಮಧ್ಯಮ ವರ್ಗದ ಮಟ್ಟಕ್ಕಿಂತ ಮೇಲಿರಬೇಕೆಂದರೆ ಅದರಲ್ಲಿ ಏನು ತಪ್ಪು? ನನ್ನ ಸಂತೋಷವನ್ನು ತ್ಯಾಗ ಮಾಡಿ ನಿಮ್ಮಂತೆ ಬದುಕಲು ನಾನು ಬಯಸುವುದಿಲ್ಲ. ನನಗೂ ಕೆಲವು ಆಸೆಗಳಿವೆ. ಅವುಗಳನ್ನು ಪೂರೈಸಿಕೊಳ್ಳಲು ಬಯಸುತ್ತೇನೆ. ನನ್ನ ಜೀವನವನ್ನು ಸುಧಾರಿಸುವುದರ ಜೊತೆಗೆ ನೀವು ಸಹ ನಿಮ್ಮ ಜೀವನವನ್ನು ಆರಾಮವಾಗಿ ಮತ್ತು ಸಂತೋಷದಿಂದ ನಡೆಸಬೇಕೆಂಬುದನ್ನು ನಾನು ಬಯಸುತ್ತೇನೆ, ನೀರಜ್ ಹೇಳಿದನು. ಆಗ ರಾಮಕೃಷ್ಣ, ನೀನು ಏನು ಮಾಡಬೇಕೆಂಬುದನ್ನು ಸ್ಪಷ್ಟವಾಗಿ ಹೇಳು. ಆಗ ಭಾವನಾ, ನಿಮ್ಮ ಪ್ರೀತಿಯ ಮಗ ವಿದೇಶದಲ್ಲಿ ಅಧ್ಯಯನ ಮಾಡಲು ಅಚಲನಾಗಿದ್ದಾನೆ. ನಾನು ಅವನಿಗೆ ಅಷ್ಟೊಂದು ಹಣ ಎಲ್ಲಿಂದ ಬರುತ್ತದೆ ಎಂದು ನಾನು ಕೇಳಿದೆ. ಆಗ ರಾಮಕೃಷ್ಣ ಅವರು ಇದನ್ನು ಕೇಳಿ ಸ್ವಲ್ಪ ಆಶ್ಚರ್ಯಚಕಿತರಾದರು. ನಂತರ ಅವರು ಪರಿಸ್ಥಿತಿಯನ್ನು ನಿಭಾಯಿಸಲು ಪ್ರಯತ್ನಿಸಿದರು ಮತ್ತು ಭಾವನಾ ಅವರಿಗೆ, ನಮ್ಮ ಮಗ ಬೆಳೆಯುತ್ತಿದ್ದಾನೆ. ಪ್ರತಿಯೊಂದು ಸಣ್ಣ ವಿಷಯಕ್ಕೂ ಅವನನ್ನು ಬೈಯುವುದು ಸರಿಯಲ್ಲ. ನೀನು ಹೋಗಿ ನನಗೆ ಚಹಾ ಮಾಡಿಕೊಂಡು ಬಾ. ನಾನು ಅವನಿಗೆ ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡಿಸುತ್ತೇನೆ. ಆಗ ರಾಮಕೃಷ್ಣ ಅವರು ನೀರಜನಿಗೆ, ಮಗನೇ, ನಮ್ಮ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತ ನಿನಗೆ ಗೊತ್ತು. ನಿಮ್ಮಿಬ್ಬರನ್ನು ಒಳ್ಳೆಯ ಶಾಲೆಗೆ ಕಳುಹಿಸಲು ನಾನು ನನ್ನ ಪೂರ್ವಜರ ಮನೆಯನ್ನು ಅಡವಿಟ್ಟಿದ್ದೇನೆ. ನಿಮಗೆ ಶಿಕ್ಷಣ ನೀಡಿದ ನಂತರ ನೀವು ಒಳ್ಳೆಯ ಕೆಲಸಕ್ಕೆ ಸೇರಿ ಹಣ ಸಂಪಾದನೆ ಮಾಡಿ ಈ ಮನೆಯನ್ನು ಬಿಡಿಸಿಕೊಳ್ಳುತ್ತೀರಾ ಎಂದು ನಾವು ಭಾವಿಸಿದ್ದೇವೆ. ಆದರೆ ಈ ದಿನ ನಾನು ಇಷ್ಟು ಹೊತ್ತಾದರೂ ಮನೆಗೆ ಬಂದಿಲ್ಲ. ಬೆಳಗ್ಗೆಯಿಂದ ರಾತ್ರಿಯವರೆಗೆ ನಾನು ಹಾಲಿನ ಡೈರಿಯನ್ನು ನಿರ್ವಹಿಸುತ್ತೇನೆ. ನನ್ನ ಬಟ್ಟೆಗಳು ದಿನವಿಡೀ ಹಸುವಿನ ಸಗಣಿಯಿಂದ ವಾಸನೆ ಬರುತ್ತಿರುತ್ತವೆ. ಆದರೆ ಇಂದಿನವರೆಗೂ ನಾನು ನಿನ್ನನ್ನು ನಿನ್ನ ಓದನ್ನು ಬಿಟ್ಟು ನನ್ನ ಕೆಲಸದಲ್ಲಿ ಸಹಾಯ ಮಾಡು ಎಂದು ಎಂದಿಗೂ ಕೇಳಿಲ್ಲ. ಇದರಿಂದ ನಿನ್ನ ಗಮನ ಅಧ್ಯಯನದಿಂದ ಬೇರೆ ಕಡೆ ಹೋಗುವುದಿಲ್ಲ ಎಂದು ನಾನು ಅರ್ಥ ಮಾಡಿಕೊಂಡೆ. ನೀನು ಏನು ಬೇಕಾದರೂ ಕೇಳಬಹುದು ಮತ್ತು ನಾವು ಅದನ್ನು ಸ್ವೀಕರಿಸುವುದಿಲ್ಲ ಎಂದಲ್ಲ. ನಾವು ಅವುಗಳನ್ನು ಪೂರೈಸುತ್ತಲೇ ಇದ್ದರೆ ಇನ್ನು 4-5 ವರ್ಷಗಳ ನಂತರ ನಿಮ್ಮ ತಂಗಿಯನ್ನು ಮದುವೆ ಮಾಡಬೇಕು ಎಂದು ಹೇಳಿದರು. ಆಗ ನೀರಜ್, ನಾನು ಯಾವಾಗ ಬೇಡ ಎಂದು ಹೇಳಿದೆ ಅಪ್ಪ? ನನ್ನ ಒಂದು ಆಸೆಯನ್ನು ಪೂರೈಸಿದರೆ, ನನಗೆ ಕೆಲಸ ಸಿಕ್ಕರೆ ನಾನು ನನ್ನ ತಂಗಿಯ ಮದುವೆ ಮಾಡಲು ಸಾಧ್ಯವಾಗುತ್ತದೆ ಎಂದು ನಾನು ನಿಮಗೆ ಭರವಸೆ ನೀಡುತ್ತೇನೆ. ನನಗೆ ಸಂಬಳ ಬಂದ ತಕ್ಷಣ ನಿಮಗೆ ಹಣ ಕಳಿಸಲು ಪ್ರಾರಂಭಿಸುತ್ತೇನೆ ಮತ್ತು ಅದು ನಿಮ್ಮ ಸಾಲವನ್ನು ತೀರಿಸುತ್ತದೆ. ನೀವು ಅಂಕಿತಾಳ ಮದುವೆಯನ್ನು ಆಡಂಬರದಿಂದ ಮಾಡಬಹುದು. ಅವನ ಮಾತುಗಳನ್ನು ಕೇಳಿ ಭಾವನಾ ಅವರು, ಅವನು ತನ್ನ ಜೀವನವನ್ನು ಸುಧಾರಿಸಲು ಬಯಸಿದರೆ ನಮಗೆ ಅದಕ್ಕೆ ಯಾವುದೇ ಆಕ್ಷೇಪ ಇರಬಾರದು. ಟೇಬಲ್ ಮೇಲೆ ಚಹಾ ಇಡುತ್ತಾ ರಾಮಕೃಷ್ಣ ಅವರಿಗೆ ಹೇಳಿದರು. ಆದರೆ ಅವನನ್ನು ವಿದೇಶಕ್ಕೆ ಕಳುಹಿಸುವ ಮತ್ತು ಅವನಿಗೆ ಶಿಕ್ಷಣ ನೀಡುವ ಖರ್ಚನ್ನು ನಾವು ಎಲ್ಲಿಂದ ಕೊಡಬೇಕು ಎಂದು ನೀವು ಯೋಚಿಸಿದ್ದೀರಾ ಎಂದು ಭಾವನಾ ಕಳವಳ ವ್ಯಕ್ತಪಡಿಸಿದಳು. ಆಗ ರಾಮಕೃಷ್ಣ ಅವರು, ಅದಕ್ಕೂ ವ್ಯವಸ್ಥೆ ಮಾಡೋಣ ಎಂದು ಹೇಳಿದರು. ಗಂಡನ ಮಾತುಗಳನ್ನು ಕೇಳಿದ ನಂತರ ಭಾವನಾ ಅವರು ಯೋಚನೆಯಲ್ಲಿ ಮುಳುಗಿದರು. ಗಂಡನ ಚಿಂತೆ ಮತ್ತು ಮಗನ ಹಠಮಾರಿತನ ಅವಳನ್ನು ಒಳಗಿನಿಂದ ತಿಂದು ಹಾಕುತ್ತಿತ್ತು. ಮಗನಿಗಾಗಿ ಎಲ್ಲ ಹಣವನ್ನು ಖರ್ಚು ಮಾಡಿದರೆ ಮಗಳಿಗೆ ಏನೂ ಮಾಡಲು ಸಾಧ್ಯವಾಗುವುದಿಲ್ಲ. ನಾವು ನಮ್ಮ ಹೂಡಿಕೆಯನ್ನು ಮಗನ ಮೇಲೆ ಹಾಕಿದರೆ ಮಗಳ ಗತಿ ಏನಾಗುತ್ತದೆ? ನಾವು ಈಗಾಗಲೇ ಸಾಲದಲ್ಲಿದ್ದೇವೆ ಮತ್ತು ಅದರ ಜೊತೆ ನಮಗೆ ಇನ್ನೊಂದು ಸಮಸ್ಯೆ. ಭಾವನಾ ಅವರು ಪದೇ ಪದೇ ನಿರಾಕರಿಸಿದರು. ರಾಮಕೃಷ್ಣ ತಮ್ಮ ಮಗನ ಯೋಚನೆಗೆ ಅನುಮೋದನೆ ನೀಡಿದರು. ಆಗ ನೀರಜ್ ಅಪ್ಪನ ಮಾತುಗಳನ್ನು ಕೇಳಿ I love you ಅಪ್ಪ ಎಂದು ಹೇಳುತ್ತಾ ನೀರಜ್ ತಂದೆಯನ್ನು ತಬ್ಬಿಕೊಂಡನು. ನಂತರ ಸ್ನೇಹಿತರನ್ನು ಭೇಟಿಯಾಗಲು ಓಡಿದನು. ವಿದೇಶದಲ್ಲಿ ಓದಲು ಕಾಲೇಜ್ ಫಾರ್ಮ್ಗಳನ್ನು ಸಹ ಭರ್ತಿ ಮಾಡಿದನು. ಇತ್ತ ಊಟ ಮಾಡಿದ ನಂತರ ಭಾವನಾ ಅವರು ಮಲಗಲು ಹೋದಾಗ ರಾಮಕೃಷ್ಣ ಅವರು ಓಡಾಡುತ್ತಾ ಏನೋ ಯೋಚನೆ ಮಾಡುತ್ತಾ ನಿಂತಿದ್ದರು. ಆಗ ಭಾವನಾ ಅವರು, ಇನ್ನೂ ನಿದ್ದೆ ಮಾಡಿಲ್ಲವೇ ನೀವು ಎಂದು ಕೇಳಿದರು. ನೀವು ಹಣ ಹೇಗೆ ಹೊಂದಿಸುವುದು ಎಂದು ಚಿಂತೆ ಮಾಡುತ್ತಿದ್ದೀರಾ? ಆಗ ರಾಮಕೃಷ್ಣ ಅವರು, ಚಿಂತೆ ಮಾಡಲು ಏನೂ ಇಲ್ಲ. ನಾನು ಹಾಲಿನ ಡೈರಿಯನ್ನು ಅಡವಿಡಲು ನಿರ್ಧರಿಸಿದ್ದೇನೆ. ಅದರಿಂದ ಅವನನ್ನು ವಿದೇಶಕ್ಕೆ ಕಳುಹಿಸಲು ಮತ್ತು ಕಾಲೇಜಿಗೆ ಸೇರಿಸಲು ಸಾಕಷ್ಟು ಹಣ ಸಿಗುತ್ತದೆ. ಇದನ್ನೆಲ್ಲ ಕೇಳಿದ ನಂತರ ಭಾವನಾ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಆದರೆ ನಮ್ಮ ಮನೆ ನಡೆಯುತ್ತಿರುವುದು ಆ ಹಾಲಿನ ಡೈರಿಯಿಂದಾಗಿ. ರಾಮಕೃಷ್ಣ ಅವರು, ನೀನು ಯಾವುದೇ ಕಾರಣವಿಲ್ಲದೆ ಚಿಂತೆ ಮಾಡುತ್ತಿದ್ದೀಯಾ. ನಾನು ಎಲ್ಲವನ್ನೂ ಲೆಕ್ಕ ಹಾಕಿದ್ದೇನೆ ಭಾವನಾ. ನಾನು ನೀರಜನ ಓದು ಯಾವಾಗ ಮುಗಿಯುತ್ತದೆ ಅಂತ ನನಗೆ ಗೊತ್ತು. ಅವನು ತನ್ನ ವಿದ್ಯಾಭ್ಯಾಸ ಪೂರ್ಣಗೊಳಿಸಿದ ನಂತರ ಅವನು ಎಷ್ಟು ಸಂಪಾದಿಸುತ್ತಾನೆ ಎಂದು ನನಗೆ ತಿಳಿದಿದೆ. ಆಗ ಅವನು ಮನೆಗೆ ತುಂಬಾ ಹಣವನ್ನು ಕಳಿಸುತ್ತಾನೆ. ನಾವು ಇಲ್ಲಿಯವರೆಗೂ ಮಾಡಿದ ಎಲ್ಲ ಸಾಲವನ್ನು ಆ ಹಣದಿಂದ ನಾವು ತೀರಿಸಿಕೊಳ್ಳೋಣ. ಅವನು ನಮ್ಮ ಮನೆ ಮತ್ತು ಹಾಲಿನ ಡೈರಿಯನ್ನು ಸಹ ನಮಗೆ ಮರಳುವಂತೆ ಮಾಡುತ್ತಾನೆ. ಅಲ್ಲಿಯವರೆಗೂ ನಾನು ಹೇಗಾದರೂ ಮಾಡಿ ನಮ್ಮ ಜೀವನವನ್ನು ನಿಭಾಯಿಸುತ್ತೇನೆ. ಸ್ವಲ್ಪ ಸಮಯದಲ್ಲಿ ನನ್ನ ಮಗ ಮತ್ತು ಮಗಳ ವೃತ್ತಿ ಜೀವನವು ಉತ್ತಮವಾಗಬೇಕು. ಆಗ ನನ್ನ ಜೀವನದ ಉದ್ದೇಶ ಪೂರ್ಣಗೊಳ್ಳುತ್ತದೆ. ಅದಾದ ನಂತರ ನನಗೆ ಸಾವು ಬಂದರೂ ದುಃಖ ಇರುವುದಿಲ್ಲ. ಅದನ್ನು ಕೇಳಿದ ತಕ್ಷಣ ಭಾವನಾ ಅವರ ಮನಸ್ಸು ತುಂಬಿ ಹೋಯಿತು. ಹಾಗಾದರೆ ಸರಿ, ನಿಮಗೆ ಹೇಗೆ ಅನಿಸುತ್ತದೆ ಹಾಗೆ ಮಾಡಿ. ನಾನು ನಿಮ್ಮನ್ನು ತಡೆಯುವುದಿಲ್ಲ. ಆದರೆ ನೀವು ಭವಿಷ್ಯದಲ್ಲಿ ಇಂತಹ ಮಾತುಗಳನ್ನು ಹೇಳಿದರೆ ನಾನು ಅದನ್ನು ಸಹಿಸುವುದಿಲ್ಲ. ನೀವೇ ನನ್ನ ಏಕೈಕ ಆಧಾರ. ಹೀಗೆಂದು ಭಾವನಾ ಅವರು ಕಣ್ಣೀರು ಹಾಕುತ್ತಾರೆ. ರಾಮಕೃಷ್ಣ ಅವರು ಅವರನ್ನು ಸಮಾಧಾನ ಮಾಡಿದರು. ಆದರೆ ಒಳಗೊಳಗೆ.
ಅವರಿಗೂ ಚಿಂತೆಯಾಗಿತ್ತು. ನಾನು ನನ್ನ ಕನಸುಗಳೊಂದಿಗೆ ಹಾಲಿನ ಡೈರಿಯನ್ನು ತೆರೆದಿದ್ದೆ. ಹೀಗೆ ಯೋಚಿಸುತ್ತಾ ರಾತ್ರಿಯಿಡೀ ಕಳೆದರು. ಮರುದಿನ ಬೆಳಿಗ್ಗೆ ಭಾವನಾ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾಗ ರಾಮಕೃಷ್ಣ ಅವರು ಭಾವನಾ, ಡೈರಿ ಪೇಪರನ್ನು ಕೊಡು ಎಂದು ಕೇಳಿದರು. ದುಃಖದ ಮನಸ್ಸಿನಲ್ಲಿ ಅವರು ಡೈರಿ ಪೇಪರ್ಗಳನ್ನು ತೆಗೆದು ಗಂಡನ ಕೈಗೆ ಕೊಟ್ಟರು. ರಾಮಕೃಷ್ಣ ಅವರು, ನಾನು ಮೊದಲು ಸಾಲಕ್ಕೆ ಅರ್ಜಿ ಸಲ್ಲಿಸಲು ಬ್ಯಾಂಕಿಗೆ ಹೋಗುತ್ತೇನೆ. ಅದಾದ ನಂತರ ನಾನು ಡಾಕ್ಟರ್ ಬಳಿ ಹೋಗಬೇಕು. ಆಗ ಭಾವನಾ ಅವರು, ನಿಮಗೆ ಏನಾಯಿತು? ಗಂಭೀರವಾದ ವಿಷಯವೇ? ರಾಮಕೃಷ್ಣ ಅವರು, ನಿನ್ನೆಯಿಂದ ನನಗೆ ಉಸಿರು ಕಟ್ಟುವಿಕೆ ಅನಿಸುತ್ತಿದೆ. ಆದ್ದರಿಂದ ನಾನು ಡಾಕ್ಟರ್ ಅನ್ನು ಒಮ್ಮೆ ನೋಡಬೇಕೆಂದು ಭಾವಿಸಿದೆ ಎಂದು ಹೇಳಿ ಅವರು ಹೊರಟು ಹೋದರು. ಭಾವನಾ ತನ್ನ ಗಂಡನ ಪ್ರಶ್ನಾರ್ಥಕ ಕಣ್ಣುಗಳಿಂದ ನೋಡುತ್ತಲೇ ಇದ್ದಳು. ಅವನ ಮುಖದಲ್ಲಿ ಚಿಂತೆಯ ಗೆರೆಗಳು ಸ್ಪಷ್ಟವಾಗಿ ಕಾಣುತ್ತಿದ್ದವು. ಆದರೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಸಂಜೆ ರಾಮಕೃಷ್ಣ ಅವರು ಸುಸ್ತಾಗಿ ಮನೆಗೆ ಮರಳಿದರು. ಭಾವನಾ ಅವರು, ಏನಾಯಿತು? ಡಾಕ್ಟರ್ ಏನು ಹೇಳಿದರು? ಆಗ ರಾಮಕೃಷ್ಣ ಅವರು, ಏನೂ ಇಲ್ಲ, ಸ್ವಲ್ಪ ಹುಳಿ ಅಂಶವಿರುವ ಏನಾದರೂ ತಿಂದಿದ್ದೀರಾ ಎಂದು ಕೇಳಿದರು. ಔಷಧಿಗಳನ್ನು ನೀಡಿದರು. ನಾನು ಆರೋಗ್ಯವಾಗಿದ್ದೇನೆ, ಚಿಂತಿಸಬೇಡ. ವಾಸ್ತವವಾಗಿ ರಾಮಕೃಷ್ಣ ಅವರಿಗೆ ಹೃದಯ ಕಾಯಿಲೆ ಇತ್ತು. ಡಾಕ್ಟರ್ ಅವರಿಗೆ ಹಾರ್ಟ್ ಆಪರೇಷನ್ ಮಾಡಿಸಿಕೊಳ್ಳಲು ಸಲಹೆ ನೀಡಿದ್ದರು. ಆದರೆ ಹಣದ ಕೊರತೆಯಿಂದಾಗಿ ಈಗ ಹಾರ್ಟ್ ಆಪರೇಷನ್ ಮಾಡಲು ಸಾಧ್ಯವಾಗುವುದಿಲ್ಲ. ಹೆಂಡತಿ ಮಕ್ಕಳು ಇದರ ಬಗ್ಗೆ ಚಿಂತಿಸುತ್ತಾರೆ. ಹೀಗೆ ಯೋಚಿಸುತ್ತಾ ಅವರು ಮನೆಯಲ್ಲಿ ಯಾರಿಗೂ ಹೇಳಲಿಲ್ಲ. ದಿನಗಳು ಕಳೆದವು ಮತ್ತು ನೀರಜ್ನನ್ನು ವಿದೇಶಕ್ಕೆ ಕಳಿಸಲು ಎಲ್ಲಾ ಸಿದ್ಧತೆಗಳು ಮುಗಿದವು. ಬ್ಯಾಂಕಿನಿಂದ ಸಾಲವೂ ಸಹ ಬಂದಿತು. ವಿದೇಶಕ್ಕೆ ಹೋಗಲು ಟಿಕೆಟ್ ಬುಕ್ ಮಾಡಲಾಗಿತ್ತು. ಅದರ ಜೊತೆ ನೀರಜ್ ಅವನ ಬ್ಯಾಂಕ್ ಖಾತೆಗೆ ಸ್ವಲ್ಪ ಹಣ ಜಮಾ ಆಗಿತ್ತು. ಕಣ್ಣಲ್ಲಿ ನೀರು ತುಂಬಿಕೊಂಡು ಭಾವನಾ ಮತ್ತು ರಾಮಕೃಷ್ಣ ತಮ್ಮ ಮಗನನ್ನು ಓದಿಸಲು ವಿದೇಶಕ್ಕೆ ಕಳುಹಿಸಿದರು. ಭಾವನಾ ಅವರ ಕಣ್ಣುಗಳು ನೀರಜ್ ಕುಳಿತಿದ್ದ ವಿಮಾನವನ್ನೇ ನೋಡುತ್ತಿದ್ದವು. ನಮ್ಮ ಮಗ ನಮ್ಮಿಂದ ಬಹಳ ದೂರ ಹೋಗಿದ್ದಾನೆ ಎಂದು ತಮ್ಮ ಕಣ್ಣೀರನ್ನು ಹಿಡಿದಿಟ್ಟುಕೊಂಡರು. ರಾಮಕೃಷ್ಣ ಅವರು ಕೂಡ ಭಾವುಕರಾದರು ಮತ್ತು ಅವರು ಹಿಂದಿನ ವಿಷಯವನ್ನು ನೆನಪು ಮಾಡಿಕೊಳ್ಳುತ್ತಿದ್ದರು. ನೀರಜ್ ಜನಿಸಿದಾಗ ನಮ್ಮ ಅಂಗಳದಲ್ಲಿ ನೀರಜ್ ನಗು ಪ್ರತಿಧ್ವನಿಸುತ್ತಿತ್ತು. ನಾವು ಅವನನ್ನು ತುಂಬಾ ಪ್ರೀತಿಯಿಂದ ಬೆಳೆಸಿದೆವು ಎಂದು ಹೀಗೆ ಯೋಚನೆ ಮಾಡುತ್ತಾ ನಿಂತುಕೊಂಡಿದ್ದರು. ನಿಮ್ಮ ಪ್ರೀತಿಯ ಮಗ ಹೊರಟು ಹೋಗಿದ್ದಾನೆ. ಈಗ ಇಲ್ಲಿ ನಿಂತು ಪ್ರಯೋಜನವಿಲ್ಲ ಎಂದು ಅಂಕಿತಾಳ ಮಾತು ಕೇಳಿ ಇಬ್ಬರೂ ಆಘಾತಕ್ಕೊಳಗಾದರು. ಮತ್ತು ವರ್ತಮಾನಕ್ಕೆ ಮರಳಿದರು. ಇದು ಕೇವಲ 3 ವರ್ಷಗಳ ವಿಷಯ. ಅವನು ತನ್ನ ಓದು ಮುಗಿದ ನಂತರ ಮತ್ತೆ ಮರಳಿ ಬರುತ್ತಾನೆ ಎಂದು ಹೇಳಿ ಅಪ್ಪ ಅಮ್ಮನನ್ನು ಅಂಕಿತಾ ಸಮಾಧಾನ ಮಾಡುತ್ತಿದ್ದಳು. ಕೆಲವು ದಿನಗಳ ನಂತರ ಫೋನ್ ರಿಂಗ್ ಆಯಿತು. ನೀರಜ್ ಫೋನ್ ಮಾಡಿದ್ದನ್ನು ಕೇಳಿದ ಭಾವನಾ ಸಂತೋಷದಿಂದ ಫೋನ್ ತೆಗೆದುಕೊಂಡು ಆಗ ನೀರಜ್, ನೀವು ಹೇಗಿದ್ದೀರಾ? ಸರಿಯಾಗಿ ಊಟ ಮಾಡುತ್ತಿದ್ದೀರಾ? ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಿ. ನಾನು ನಿಮ್ಮನ್ನು ನೋಡಿಕೊಳ್ಳಲು ಅಲ್ಲಿ ಇಲ್ಲ. ಎಂದು ಹೇಳಿ ಫೋನ್ ಕಟ್ ಮಾಡಿದನು. ಅವನು ಫೋನ್ ಕಟ್ ಮಾಡಿದಂತೆ ಭಾವನಾ ಅವರು ಇದ್ದಕ್ಕಿದ್ದಂತೆ ಅಳಲು ಪ್ರಾರಂಭಿಸಿದರು. ಹೀಗೆ ಕೆಲವು ವರ್ಷಗಳು ಕಳೆದವು. ಒಂದು ದಿನ ನೀರಜ್ ಫೋನ್ ಮಾಡಿ, ಅಮ್ಮ, ನನಗೆ ಒಂದು ಕೆಲಸ ಸಿಕ್ಕಿದೆ. ಅದು ದೊಡ್ಡ ಕೆಲಸ. ಕಂಪನಿ ತುಂಬಾ ಚೆನ್ನಾಗಿದೆ ಮತ್ತು ಪ್ಯಾಕೇಜ್ ಕೂಡ ತುಂಬಾ ಚೆನ್ನಾಗಿದೆ. ನಮ್ಮ ಎಲ್ಲ ಸಮಸ್ಯೆಗಳು ಕೆಲವು ತಿಂಗಳುಗಳಲ್ಲಿ ಬಗೆಹರಿಯುತ್ತವೆ. ಇದನ್ನು ಕೇಳಿ ಭಾವನಾ ಮತ್ತು ರಾಮಕೃಷ್ಣ ಅವರು ತುಂಬಾ ಸಂತೋಷಪಟ್ಟರು ಮತ್ತು ರಾಮಕೃಷ್ಣ ಅವರು ಅಲ್ಲಿಂದ ಹೊರಟು ಇಡೀ ನೆರೆಹೊರೆಯವರಿಗೆ ಸಿಹಿ ಹಂಚಿದರು. ಭಾವನಾ ಅವರಿಗೆ ಮಗ ದೂರ ಇರುವುದನ್ನು ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ನಂತರ ಅವರು ಉಸಿರುಕಟ್ಟಿದ ಧ್ವನಿಯಲ್ಲಿ, ಮಗನೇ, ನೀನು ನಿನ್ನ ಓದು ಮುಗಿಸಿದ್ದೀಯಾ. ಇನ್ನು ಮುಂದೆ ಬಂದು ನೀನು ಇಲ್ಲೇ ಕೆಲಸ ಮಾಡಬಹುದು. ಆಗ ನೀರಜ್, ನಾನು ಇಲ್ಲೇ ಕೆಲಸ ಮಾಡುತ್ತೇನೆ. ನಾನು ಇಲ್ಲಿ ಪಡೆಯುತ್ತಿರುವ ಸಂಬಳ ನನ್ನ ದೇಶದಲ್ಲಿ ಲಭ್ಯವಿರುವುದಿಲ್ಲ. ನಾನು ಸ್ವಲ್ಪ ಸಮಯ ಇಲ್ಲಿ ಕೆಲಸ ಮಾಡಬೇಕಾಗುತ್ತದೆ ಎಂದು ಹೇಳಿದನು. ಕನಿಷ್ಠ ಈಗ ನನಗೆ ಮನೆ ಮತ್ತು ಹಾಲಿನ ಡೈರಿ ಹಿಂತಿರುಗುತ್ತದೆ ಎಂಬ ಭರವಸೆ ಇದೆ ಎಂದು ಭಾವನಾ ಅವರು ನಿಟ್ಟುಸಿರು ಬಿಟ್ಟರು. ಹೀಗೆ ದಿನ ಕಳೆದಂತೆ ರಾಮಕೃಷ್ಣ ಅವರ ಆರೋಗ್ಯವು ಹದಗೆಡುತ್ತಿತ್ತು. ಅವರು ಡಾಕ್ಟರ್ ಅನ್ನು ಸಂಪರ್ಕಿಸಿದಾಗ ಅವರು ಆಪರೇಷನ್ ತಕ್ಷಣ ಮಾಡುವಂತೆ ಸಲಹೆ ನೀಡಿದರು. ರಾಮಕೃಷ್ಣ ಅವರ ಮಗ ಯಾವಾಗ ಹಣ ಕಳುಹಿಸುತ್ತಾನೋ ಆವಾಗ ಅದರ ಬಗ್ಗೆ ಯೋಚಿಸುತ್ತೇನೆ ಎಂದು ಭಾವಿಸಿ ಆಪರೇಷನ್ ಮಾಡಿಸುವುದನ್ನು ಮುಂದೂಡಿದರು. ಆದರೆ ನೀರಜ್ ಫೋನ್ ಮಾಡಲೇ ಇಲ್ಲ. ರಾಮಕೃಷ್ಣ ಅವರು, ಭಾವನಾ, ನೀನು ಮಗನಿಗೆ ಫೋನ್ ಮಾಡಿದ್ದೀಯಾ? ತುಂಬಾ ದಿನಗಳಾಗಿವೆ. ಅವನು ನನಗೆ ಫೋನ್ ಮಾಡಿಲ್ಲ. ನಾನು ಸ್ವಲ್ಪ ಸಮಯದ ಹಿಂದೆ ಅವನಿಗೆ ಫೋನ್ ಮಾಡಿದ್ದೆ. ಆದರೆ ಅವನು ಫೋನ್ ತೆಗೆಯಲಿಲ್ಲ. ಈಗ ಅವನು ತನ್ನ ಕೆಲಸದಲ್ಲಿ ನಿರತನಾಗಿರಬೇಕು ಮತ್ತು ಈಗ ಬ್ಯಾಂಕಿನ ಕಂತು ತುಂಬುವ ಸಮಯ ಬಂದಿದೆ ಎಂದು ಅವನಿಗೆ ತಿಳಿದಿರಬೇಕು ಮತ್ತು ನನ್ನ ಹತ್ತಿರವಿದ್ದ ಹಣವು ಸಂಪೂರ್ಣವಾಗಿ ಖಾಲಿಯಾಗಿದೆ ಎಂದು ಅವಳ ಗಂಡ ಯೋಚಿಸುವುದನ್ನು ಅವಳು ಆಳವಾಗಿ ನೋಡಿದಳು. ಈಗ ಅವಳು ರಾಮಕೃಷ್ಣ ಅವರಿಗೆ, ಈ ಒಡವೆಗಳನ್ನು ತೆಗೆದುಕೊಳ್ಳಿ. ಈ ಡಿಸೈನ್ ತುಂಬಾ ಹಳೆಯದು. ನಾನು ಅವುಗಳನ್ನು ಧರಿಸುವುದಿಲ್ಲ. ನನಗೆ ಅಷ್ಟಾಗಿ ಇಷ್ಟವಾಗುತ್ತಿಲ್ಲ. ನೀವು ಇವುಗಳನ್ನು ಮಾರಾಟ ಮಾಡಿ. ಹೇಗಾದರೂ ನೀರಜನಿಗೆ ಕೆಲಸ ಸಿಕ್ಕಿದೆ. ನಾವು ಅಂಕಿತಾನ ಮದುವೆಗೆ ಹೊಸ ಆಭರಣಗಳನ್ನು ಮಾಡಿಸೋಣ ಎಂದು ಹೇಳಿದಂತೆ ರಾಮಕೃಷ್ಣ ಅವರ ಹೃದಯ ಕುಗ್ಗಿ ಹೋಯಿತು ಮತ್ತು ಭಾವನಾಳ ಈ ಮಾತುಗಳು ಅವನನ್ನು ಇನ್ನಷ್ಟು ಚಂಚಲಗೊಳಿಸಿತು. ಅವನು ತನ್ನ ಹೆಂಡತಿಯನ್ನು ಮೂಕ ವಿಸ್ಮಿತನಾಗಿ ನೋಡುತ್ತಲೇ ಇದ್ದ. ಅವರಿಗೆ ಬೇರೆ ದಾರಿ ಇರಲಿಲ್ಲ.
ತಮ್ಮ ಉಳಿತಾಯವೆಲ್ಲ ಖರ್ಚಾಗಿತ್ತು ಮತ್ತು ಇದಕ್ಕೆ ನೀರಜ್ ಕಾರಣವಾಗಿದ್ದ. ಮತ್ತು ಅವನು ಅವರ ತಂದೆ ತಾಯಿಗೆ ಒಂದೇ ಒಂದು ಪೈಸೆನೂ ಕಳುಹಿಸುತ್ತಿರಲಿಲ್ಲ. ಇದು ಅವರನ್ನು ಇನ್ನಷ್ಟು ಚಿಂತೆಗೀಡು ಮಾಡಿತು. ಆದ್ದರಿಂದ ಅವರು ಭಾರವಾದ ಮನಸ್ಸಿನಿಂದ ತನ್ನ ಹೆಂಡತಿಯ ಆಭರಣಗಳನ್ನು ಮಾರಬೇಕಾಯಿತು. ಬ್ಯಾಂಕಿನ ಕಂತು ಕಟ್ಟುವಲ್ಲಿ ಯಶಸ್ವಿಯಾದರು. ಇತ್ತ ಅಂಕಿತಾಗೆ ತನ್ನ ಹೆತ್ತವರನ್ನು ಅಂತಹ ಪರಿಸ್ಥಿತಿಯಲ್ಲಿ ನೋಡಲು ಸಾಧ್ಯವಾಗಲಿಲ್ಲ. ತನ್ನ ಹೆತ್ತವರ ವೃದ್ಧಾಪ್ಯದಲ್ಲಿ ಅವರಿಗೆ ಆಧಾರವಾಗಲು ಅವಳು ಓದುತ್ತಿರುವಾಗ ಕೆಲಸ ಹುಡುಕಲು ಪ್ರಾರಂಭಿಸಿದಳು. ಪ್ರತಿಭಾನ್ವಿತ ಅಂಕಿತಾಗೆ ಶೀಘ್ರದಲ್ಲೇ ತನ್ನ ಕುಟುಂಬ ಉಳಿಸಿಕೊಳ್ಳಲು ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಪಡೆದಳು. ಆಗ ಪರಿಸ್ಥಿತಿಯನ್ನು ಸ್ವಲ್ಪ ನಿಯಂತ್ರಿಸಲು ಸಾಧ್ಯವಾಯಿತು. ಒಂದು ದಿನ ಫೋನ್ ರಿಂಗ್ ಆಯಿತು ಮತ್ತು ನೀರಜ್ ಕರೆ ಮಾಡಿದ. ಅವನು ಅವರಿಗೆ ವಿಡಿಯೋ ಕಾಲ್ ಮಾಡಲು ಹೇಳಿದನು. ಎಲ್ಲರೂ ಸಂತೋಷದಿಂದ ಫೋನ್ ಮುಂದೆ ಒಟ್ಟಿಗೆ ಕುಳಿತರು. ಆಗ ಅಂಕಿತಾ ವಿಡಿಯೋ ಕಾಲ್ ಮಾಡಿದ ತಕ್ಷಣ ನೀರಜ್ ಜೊತೆ ಒಬ್ಬ ಹುಡುಗಿ ಕುಳಿತಿರುವುದನ್ನು ನೋಡಿದರು. ಆಗ ಭಾವನಾ ಮುಗುಳ್ನಗುತ್ತಾ ಕೇಳಿದಳು, ಮಗನೇ, ನಿನ್ನ ಜೊತೆ ಇರುವ ಆ ಹುಡುಗಿ ಯಾರು? ಆಗ ನೀರಜ್, ಅಮ್ಮ, ಅವಳು ನಿನ್ನ ಸೊಸೆ. ನಾನು ಇಲ್ಲಿ ಮದುವೆಯಾಗಿದ್ದೇನೆ. ಇದನ್ನು ಕೇಳಿದ ತಕ್ಷಣ ರಾಮಕೃಷ್ಣ ಅವರ ಎದೆ ನಡುಗಿತು ಮತ್ತು ಭಾವನಾ ಅವರಿಗೆ ತಲೆ ತಿರುಗಿದಂತಾಯಿತು. ಮತ್ತೆ ಅವರು, ನೀನು ಹೇಗೆ ಮದುವೆಯಾದೆ ನಮ್ಮನ್ನು ಒಂದು ಮಾತು ಕೇಳದೆ? ನಿನ್ನ ಮದುವೆ ಬಗ್ಗೆ ನಮಗೆ ಎಷ್ಟು ಕನಸುಗಳು, ಆಸೆಗಳು ಇದ್ದವು. ಒಳ್ಳೆ ಕುಟುಂಬದ ಸಂಸ್ಕಾರ ಹುಡುಗಿಯೊಂದಿಗೆ ನಿನ್ನನ್ನು ಬಹಳ ಆಡಂಬರದಿಂದ ಮದುವೆ ಮಾಡುತ್ತೇವೆ ಎಂದುಕೊಂಡಿದ್ದೆವು. ನಮ್ಮ ಎಲ್ಲ ಕನಸುಗಳನ್ನು ಒಂದೇ ಏಟಿಗೆ ಭಗ್ನಗೊಳಿಸಿದೆ ಎಂದು ಭಾವನಾ ಹೇಳಿದರು. ಇದನ್ನು ಹೇಳುವಾಗ ಭಾವನಾ ಅವರ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು ಮತ್ತು ಅವಳ ಗಂಟಲು ಕಟ್ಟಿತು. ಅಮ್ಮ, ನೀನು ಏನು ಹೇಳುತ್ತಿದ್ದೀಯಾ? ನಾನು ಈಗ ನಿನ್ನ ಬಳಿ ಹಿಂತಿರುಗಲು ಸಾಧ್ಯವಿಲ್ಲ. ಇದರಿಂದ ನಾನು ಇಲ್ಲೇ ಮನೆಯನ್ನು ಖರೀದಿಸಿದ್ದೇನೆ. ಇದನ್ನು ಕೇಳಿದ ರಾಮಕೃಷ್ಣ ಅವರು ತಮ್ಮ ಕೋಣೆಗೆ ಹೋಗಿ ಎದೆ ನೋವಿನ ಮಾತ್ರೆಗಳನ್ನು ತೆಗೆದುಕೊಳ್ಳುತ್ತಿದ್ದರು. ಭಾವನಾ ಅವರು ತುಂಬಾ ಜೋರಾಗಿ ಅಳತೊಡಗಿದರು. ಅಂಕಿತಾ ಅವರನ್ನು ಸಮಾಧಾನ ಮಾಡಿದಳು ಮತ್ತು ಭಾವನಾ ಅವರನ್ನು ರಾಮಕೃಷ್ಣ ಅವರು ಆಶ್ಚರ್ಯದಿಂದ ಅವರನ್ನೇ ನೋಡುತ್ತಿರುವುದನ್ನು ನೋಡಿದಳು. ತನ್ನ ಗಂಡನ ಪರಿಸ್ಥಿತಿ ನೋಡಿ ಭಾವನಾ ಚಿಂತಿತಳಾದಳು. ನಂತರ ಅವಳು ಅವರನ್ನು ಸಮಾಧಾನ ಮಾಡುತ್ತಾ, ಚಿಂತಿಸಬೇಡಿ ಎಂದು ಹೇಳಿದಳು. ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಿ. ನಾನು ಹೇಳುವುದನ್ನು ನೀವು ಕೇಳುತ್ತೀರಿ, ಸರಿಯೇ? ಆದರೆ ರಾಮಕೃಷ್ಣ ಅವರು ಅವಳನ್ನು ದಿಟ್ಟಿಸುತ್ತಾ ಇದ್ದರು. ಭಾವನಾ ಪದೇ ಪದೇ ಬೇಡಿಕೊಂಡ ನಂತರ ರಾಮಕೃಷ್ಣ ಅವರ ಕೈ ಹಿಡಿದಳು. ಆದರೆ ಅವರ ಕೈ ತಣ್ಣಗಿತ್ತು ಮತ್ತು ಅದರಲ್ಲಿ ಜೀವವಿರಲಿಲ್ಲ. ಭಾವನಾ ಅವರು ಗಾಬರಿಗೊಂಡು ಅವರನ್ನು ಅಲುಗಾಡಿಸಲು ಪ್ರಯತ್ನಿಸಿದರು ಮತ್ತು ಅವರು ಅಲುಗಾಡದೇ ಇದ್ದಾಗ ಭಾವನಾ ಮತ್ತು ಅಂಕಿತಾ ಆಘಾತಕ್ಕೊಳಗಾದರು. ಅವರಿಗೆ ಭೂಮಿಯೇ ಕುಸಿದಂತೆ ಭಾಸವಾಯಿತು. ಅವರ ದುಃಖಕ್ಕೆ ಮಿತಿಯೇ ಇರಲಿಲ್ಲ. ಅವಳ ಮಗ ಈಗಾಗಲೇ ಅವಳನ್ನು ಬಿಟ್ಟು ಹೋಗಿದ್ದಾನೆ. ಈಗ ನೀವು ನನ್ನನ್ನು ಬಿಟ್ಟು ಹೋಗಿದ್ದೀರಾ ಎಂದು ಭಾವನಾ ಅಸಹಾಯಕಳಾದಳು. ಹೀಗೆ ಹೇಳುತ್ತಾ ತುಂಬಾ ಅಳಲು ಪ್ರಾರಂಭಿಸಿದಳು. ಅಲ್ಲಿ ತನ್ನ ತಂದೆ ಮರಣದ ಸುದ್ದಿ ಕೇಳಿದ ನಂತರ ನೀರಜ್ ಮರುದಿನ ವಿಮಾನದಲ್ಲಿ ಮನೆಗೆ ಮರಳಿದನು ಮತ್ತು ಅವನು ಅಲ್ಲಿ ತಲುಪಿದಾಗ ತನ್ನ ತಂಗಿ ಅಂಕಿತಾ ತನ್ನ ತಂದೆಯ ಅಂತ್ಯಕ್ರಿಯೆ ಮಾಡುವುದನ್ನು ನೋಡಿದ. ನಂತರ ನೀರಜ್ ಮೊಣಕಾಲುಗಳ ಮೇಲೆ ಕುಳಿತನು. ಈಗ ಅವನಿಗೆ ತನ್ನ ತಪ್ಪಿನ ಅರಿವಾಗುತ್ತಿತ್ತು. ಅವರ ತಂದೆ ತನಗಾಗಿ ಕಾಯುತ್ತಾ ನಿಧನರಾದರು. ತನ್ನ ತಾಯಿ ನಿರ್ಜೀವವಾಗಿ ಮಲಗಿದ್ದಳು. ಅಂಕಿತಾ, ನೀನು ಎಷ್ಟು ಕಲ್ಲು ಹೃದಯದವನು ಎಂದು ಹೇಳಿ ಕಣ್ಣೀರು ಹಾಕಿದಳು. ಈಗ ನೋಡು, ನನ್ನ ತಾಯಿ ಹೇಗೆ ಪ್ರಜ್ಞಾಹೀನಳಾಗಿ ಬಿದ್ದಿದ್ದಾಳೆ. ನೀರಜ್ ಅವಳನ್ನು ನೋಡಿದ ತಕ್ಷಣ ಅವಳನ್ನು ಅಪ್ಪಿಕೊಳ್ಳಲು ಓಡಿದ. ಆದರೆ ಭಾವನಾ ಕೂಡ ಈ ಲೋಕ ತ್ಯಜಿಸಿದ್ದಳು. ಇದನ್ನು ನೋಡಿ ಕಣ್ಣೀರು ಹಾಕುತ್ತಾ ಪಶ್ಚಾತ್ತಾಪ ಪಡುತ್ತಿದ್ದನು. ಆದರೆ ಅವನು ತನ್ನ ತಪ್ಪನ್ನು ಅರಿತುಕೊಳ್ಳುವಷ್ಟರಲ್ಲಿ ತುಂಬಾ ತಡವಾಗಿತ್ತು. ಪೋಷಕರು ತಮ್ಮ ಮಕ್ಕಳಿಗಾಗಿ ಏನೆಲ್ಲ ಮಾಡುತ್ತಾರೆ. ಅವರ ಪರಿಶ್ರಮಕ್ಕೆ ನಾವು ಏನನ್ನೂ ಕೊಟ್ಟಿರುವುದಿಲ್ಲ. ಅವರು ನಮ್ಮ ಮೊಂಡತನಕ್ಕೆ ಎಲ್ಲವನ್ನೂ ತ್ಯಾಗ ಮಾಡುತ್ತಾರೆ. ಅವರು ನಮ್ಮ ಎಲ್ಲ ಸುಖಕ್ಕಾಗಿ ತಮ್ಮ ಸಂತೋಷವನ್ನು ತ್ಯಾಗ ಮಾಡುತ್ತಾರೆ. ಆದರೆ ಮಕ್ಕಳು ತಮ್ಮ ಜೀವನವನ್ನು ಕಟ್ಟಿಕೊಂಡಾಗ ಅವರು ತಮ್ಮ ಜವಾಬ್ದಾರಿಯಿಂದ ಓಡಿ ಹೋಗಲು ಪ್ರಾರಂಭಿಸುತ್ತಾರೆ. ಆದರೆ ಯಾರೂ ಇಂತಹ ಕೆಲಸವನ್ನು ಮಾಡಬೇಡಿ, ಏಕೆಂದರೆ ನಿಮ್ಮ ತಂದೆ ತಾಯಿಗಳು ನಿಮ್ಮ ಮೇಲೆ ಜೀವವನ್ನು ಇಟ್ಟುಕೊಂಡಿರುತ್ತಾರೆ. ತಮ್ಮ ಕಷ್ಟಗಳನ್ನು ನಿಮಗೆ ತೋರಿಸಿದಂತೆ ಅದನ್ನು ಮರೆಮಾಡುತ್ತಾರೆ. ಅವರಿಗೆ ನೀವು ಬೆಲೆ ಕೊಡಬೇಕಾಗುತ್ತದೆ. ವಯಸ್ಸಾದ ಮೇಲೆ ತಂದೆ ತಾಯಿಗಳನ್ನು ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ. ಆದರೆ ಇದೆಲ್ಲದರಿಂದ ಹಿಂದೆ ಸರಿಯುವುದು ತಪ್ಪು. ನಾವು ಒಂದು ಸಲ ತಂದೆ ತಾಯಿಯನ್ನು ಕಳೆದುಕೊಂಡರೆ ನಾವು ಕೋಟಿ ಕೊಟ್ಟರೂ ಮತ್ತೆ ತಂದೆ ತಾಯಿಯನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ನಮ್ಮ ಈ ಕತೆಗೊಂದು ಲೈಕ್ ಕೊಡುವುದನ್ನು ಮರೆಯಬೇಡಿ ಮತ್ತು ಇಂತಹ ಮತ್ತಷ್ಟು ಹೊಸ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.